ಪೋತಿ ಖಾತೆ, ಪಿಂಚಣಿ ಯೋಜನೆ, ಆಧಾರ್ ಸೀಡಿಂಗ್ ಮತ್ತು 371ಜೆ ಆಂದೋಲನ ಕಾರ್ಯಕ್ರಮಕ್ಕೆ ಜಿಲ್ಲಾ ಸಹಾಯಕ ಆಯುಕ್ತರು ಗಜಾನನ ಬಾಳೆ ಚಾಲನೆ. ಮಾನ್ವಿ ತಾಲೂಕಿನ ಹಿರೇಕೊಟ್ನೆಕಲ್ ನಾಡ ತಹಸೀಲ್ದಾರ್ ಕಚೇರಿಯಲ್ಲಿ ಪೋತಿ ಖಾತೆ ಮತ್ತು ಪಿಂಚಣಿ ಯೋಜನೆ ಹಾಗೂ ಆಧಾರ್ ಸೀಡಿಂಗ್ ಮತ್ತು ಆಂದೋಲನ ಕಾರ್ಯಕ್ರಮವನ್ನು ಜಿಲ್ಲಾ ಸಹಾಯಕ ಆಯುಕ್ತರು ಗಜಾನನ ಬಾಳೆ ಶನಿವಾರ ಉದ್ಘಾಟಿಸಿ ಚಾಲನೆ ನೀಡಿದರು. ಪಿಂಚಣಿ ಫಲಾನುಭವಿಗಳಿಗೆ ವೃದ್ಧಾಪ್ಯ ವೇತನದ ಮಂಜೂರಾತಿ ಪತ್ರವನ್ನ ಹಾಗೂ 371ಜೆ ಪತ್ರವನ್ನ ವಿದ್ಯಾರ್ಥಿಗಳಿಗೆ ಹಾಗೂ ಆಧಾರ್ ಸೀಡಿಂಗ್ ಮಾಡಿ ಫಲಾನುಭವಿಗಳಿಗೆ ವಿತರಿಸಿ ಮಾತನಾಡಿದ ಅವರು, 60 ವರ್ಷ ಮೇಲ್ಪಟ್ಟವರಿಗೆ ನಿಮ್ಮ ಮನೆಯ ಬಾಗಿಲಿಗೆ ವೃದ್ಧಾಪ್ಯ ವೇತನದ ಮಂಜೂರು ಪತ್ರವನ್ನು ತಲುಪಿಸುತ್ತಿದ್ದೇವೆ. ಇನ್ನು ತಹಸೀಲ್ ಕಚೇರಿಗೆ ಓಡಾಡುವ ಅಗತ್ಯವಿಲ್ಲ. ತಮ್ಮ ಸಮಸ್ಯೆಗಳಿಗೆ ಪರಿಹರಿಸುವ ಕೆಲಸವನ್ನ ವ್ಯಾಪ್ತಿಯ ಅಧಿಕಾರಿಗಳು ಮಾಡಿಕೊಡುತ್ತಾರೆ ಎಂದು ಅವರು ಹೇಳಿದರು.
ಇನ್ನು ಮುಂದೆ ನಾವೇ ವಾರದಲ್ಲಿ, ತಿಂಗಳಲ್ಲಿ 2 ಸಲ ಈ ಥರ ಅದಾಲತ್ಗಳನ್ನ ಮಾಡಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಡಿಸೆಂಬರ್ 21 ನಾವು ಮಾಡಬೇಕು ಅಂತ, ನಮ್ಮ ರಾಯಚೂರು ವಿಭಾಗದ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತ ಒಂದು 2 ವಾರದ ಮುಂಚೆ ನಾವು ಡಿಸೈಡ್ ಮಾಡಿದ್ವಿ. ಅದೇ ರೀತಿ ಇವತ್ತು ಸ್ಟಾರ್ಟ್ ಆಗಿದೆ. ಸೊ ಇದು ಇವತ್ತು ಸ್ಟಾರ್ಟ್ ಆಗೋದು ಇವತ್ತೊಂದು ದಿನ ಮಾತ್ರ ಅಲ್ಲ, ಮುಂದಿನ ವರ್ಷದಿಂದ ಪ್ರತಿ ತಿಂಗಳಿಗೆ 2 ಬಾರಿ, 2ನೇ ಶುಕ್ರವಾರ ಮತ್ತು 4ನೇ ಶುಕ್ರವಾರ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇಡೀ ಜಿಲ್ಲೆಯಾದ್ಯಂತ, ರಾಯಚೂರು ಜಿಲ್ಲೆಯಾದ್ಯಂತ ಈ ತರಹದ ಕಂದಾಯ ಅದಾಲತ್ಗಳು ನಡೆಯುತ್ತೆ. ಸೊ ತಾವು ನಮ್ಮ ಆಫೀಸ್ಗೆ ಬಂದು ಒಂದು 4 ಸಲ ಬಂದು ಅರ್ಜಿ ಕೊಟ್ಟಾಗ, 4 ಸಲ ಭೇಟಿಯಾದಾಗ ಅದಾದ ಮೇಲೆ ತಮಗೆ ಏನು ಸೌಲಭ್ಯ ಸಿಗುತ್ತೆ, ನಾವೇ ನಮ್ಮ ಇದು ಹೋಬಳಿ ಮಟ್ಟದಲ್ಲಿ ಬಂದು ತಮಗೆ ಏನು ಸವಲತ್ತುಗಳನ್ನ ಕೊಡಬೇಕು ಆ ಕೊಡೋ ಪ್ರಯತ್ನ ನಾವು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್, ಮಲ್ಲಿಕಾರ್ಜುನ್, ಉಪ ತಹಸೀಲ್ದಾರರು ಹಿರೇಕೊಟ್ನೆಕಲ್ ಸತೀಶ್ ಕುಮಾರ್, ಕಂದಾಯ ನಿರೀಕ್ಷಕರು ಹಿರೇಕೊಟ್ನೆಕಲ್, ಹೋಬಳಿಯ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ರೈತ ಬಾಂಧವರೇ, ನಿಮ್ಮ ಹೊಲದಲ್ಲಿನ ತ್ಯಾಜ್ಯಗಳನ್ನು ಸುಡುತ್ತಿದ್ದೀರಾ? ಇನ್ನು ಅದರ ಅಗತ್ಯವಿಲ್ಲ. ಈ ತ್ಯಾಜ್ಯಗಳನ್ನು ಮುನಾರ ಅವರ ಬಯೋಡಿ ಯೊಂದಿಗೆ ಸಾವಯವ ಗೊಬ್ಬರವಾಗಿ ಪರಿವರ್ತಿಸಿ ಮತ್ತು ನಿಮ್ಮ ಹೊಲವನ್ನು ಇನ್ನಷ್ಟು ಫಲವತ್ತಾಗಿಸಿ. ಭತ್ತದ ಕೊಯ್ಲು ಮಾಡಿದ ನಂತರ ಗದ್ದೆಗಳನ್ನು ಸುಡಬೇಡಿ. ಮೊದಲ ಉಳುಮೆಯ ನಂತರ ನೀರು ಹರಿಸಿ ಬಯೋಡಿ ಸಿಂಪಡಿಸಿ. 7ರಿಂದ 10 ದಿನಗಳಲ್ಲಿ ಇದು ಬೆಳೆಗಳ ಅವಶೇಷಗಳು, ಕಳೆ ಬೀಜಗಳು ಮತ್ತು ತ್ಯಾಜ್ಯ ವಸ್ತುಗಳನ್ನು ಸಾವಯವ ಪದಾರ್ಥಗಳನ್ನಾಗಿ ಮಾರ್ಪಡಿಸುತ್ತದೆ. ಇದರಿಂದ ಹೊಲಕ್ಕೆ ಹೆಚ್ಚಿನ ಪ್ರಮಾಣದ ಸಾವಯವ ಗೊಬ್ಬರ ಉಚಿತವಾಗಿ ಸಿಗುತ್ತದೆ ಮತ್ತು ಮಣ್ಣಿನ ಸಾವಯವ ಅಂಶ ಹೆಚ್ಚಾಗುತ್ತದೆ ಮತ್ತು ರಸಗೊಬ್ಬರಗಳ ಬಳಕೆಯಲ್ಲಿ ಸುಧಾರಣೆ ಉಂಟಾಗುತ್ತದೆ. ಬಯೋಡಿ, ಪ್ರಕೃತಿಯ ಮಿತ್ರ, ರೈತನಿಗೂ ಮಿತ್ರ.